ನಂತರ ಕೋರ್ಟ್ ನಲ್ಲಿರುವಂತಹ ಜಡ್ಜ್ ಕೇಳ್ತಾರೆ, ನೀವು ಭಾರತೀಯರು ಅನಕ್ಷರಸ್ಥರು, ದಾರಿದ್ರ್ಯ ಇರುವಂತವ್ರು, ನೀವು ಎಲ್ಲವೂ ಏನೂ ಬರೋದಿಲ್ಲ ನಿಮಗೆ, ಆದ್ರೆ ಬಾಂಬನ್ನ ಹೇಗೆ ತಯಾರು ಮಾಡಿದ್ರಿ ಅಂತ ಕೇಳಿದಾಗ ಇದೇ ಪ್ರಶ್ನೆಗಾಗಿ ಭಗತ್ ಸಿಂಗ್ ಕೂಡ ಕಾಯ್ತಾ ಇದ್ದ. ಭಗತ್ ಸಿಂಗ್ ಕಾಯ್ತಿರುವಂತಹ ಸಂದರ್ಭದಲ್ಲಿ ಹೇಳ್ತಾನೆ, ಬಿಡಿಸಿ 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 ಹೇಳ್ತಾನೆ ಹೆಂಗ್ ಬಾಂಬ್ ತಯಾರು ಮಾಡಿದ್ರು ಅಂತ ಹೇಳಿ. ಬಿಡಿಸಿ ಬಿಡಿಸಿ ಹೇಳಿದಾಗ ಅಲ್ಲಿರುವಂತಹ ಪತ್ರಕರ್ತರು ಸಹಿತ ಅದೇ ರೀತಿ ಬಿಡಿಸಿ ಬಿಡಿಸಿ ಎಲ್ಲವನ್ನು ಬರ್ಕೊಳ್ತಾರೆ, ಬಾಂಬನ್ನು ಹೆಂಗ್ ತಯಾರು ಮಾಡ್ಬೇಕನ್ನುವಂಥದ್ದನ್ನು. ಮರು ದಿವಸ ಎಲ್ಲಾ ಪತ್ರಿಕೆಗಳಲ್ಲೂ ಬಾಂಬ್ ಹೆಂಗ್ ತಯಾರು ಮಾಡ್ಬೇಕನ್ನೋದನ್ನ ಪ್ರಕಟಣೆ ಆಗ್ಬಿಡುತ್ತೆ. ನಮ್ಮಂತಹ ಯುವಕರು ಅವತ್ತಿನ ಕಾಲಕ್ಕೆ ಬಾಂಬನ್ನು ಹೆಂಗ್ ತಯಾರು ಮಾಡುವಂತದ್ದು ಅನ್ನೋದನ್ನ ಒಂದು ಪತ್ರಿಕೆಯ ಮೂಲಕ ತಿಳ್ಕೊಂಡು ಬಾಂಬನ್ನು ತಯಾರು ಮಾಡೋದಕ್ಕೆ ಆರಂಭ ಮಾಡಿ ಬ್ರಿಟಿಷರ ಕಚೇರಿಗಳ ಮೇಲೆ ಉಡಾಯಿಸೋಕೆ ಆರಂಭ ಮಾಡ್ತಾರೆ. ಒಂದು ಕೋರ್ಟಿನ ಮೂಲಕ ನಿಂತುಕೊಂಡು ಎಲ್ಲಾ ಕಡೆಗಳಲ್ಲೂ ಬಾಂಬ್ ಸ್ಫೋಟವಾಗುವಂತೆ ನೋಡಿಕೊಂಡಂತಹ ಅವನ ಬುದ್ಧಿಶಕ್ತಿ ಎಂಥದ್ದಿರಬಹುದು ಅನ್ನುವಂಥದ್ದನ್ನು ವಿಚಾರ ಮಾಡಬೇಕು ನಾವು. ಭಗತ್ ಸಿಂಗ್ ಬರೀ ಕ್ರಾಂತಿಯ ಹೋರಾಟಗಳನ್ನು ಮಾಡಿಲ್ಲ, ಇಂಥ ಅನೇಕ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಕೋರ್ಟ್ನ ಮೂಲಕ, ಅದೇ ಜಡ್ಜ್ನ ಮೂಲಕ ಎಲ್ಲಾ ಕಡೆಗಳಲ್ಲೂ ಬಾಂಬನ್ನು ಹೆಂಗ್ ತಯಾರು ಮಾಡೋದಂತ ಹೇಳಿಕೊಟ್ಟು ಎಲ್ಲಾ ಯುವಕರ ಕೈಯಲ್ಲೂ ಬಾಂಬನ್ನು ತಯಾರು ಮಾಡಿಸಿ ಅದೇ ಬ್ರಿಟಿಷರ ಮೇಲೆ ಎಸೆಯುವಂತೆ ಮಾಡ್ತಾನೆ. ಭಗತ್ ಸಿಂಗ್ನ ಜೈಲಿಗೆ ಹಾಕ್ತಾರೆ. ನಾವೆಲ್ಲರೂ ಉಪವಾಸ ಸತ್ಯಾಗ್ರಹ ಅಂದ ತಕ್ಷಣ ದೇಶದಲ್ಲಿ ಒಂದೆರಡು ಜನರ ಹೆಸರನ್ನ ಮಾತ್ರ ಹೇಳ್ತೀವಿ. ಆದ್ರೆ ಭಗತ್ ಸಿಂಗ್ ಸಹಿತ ಉಪವಾಸ ಸತ್ಯಾಗ್ರಹವನ್ನ ಮಾಡಿದ್ರು. ಯಾವ ರೀತಿಯಾದಂತಹ ಉಪವಾಸ ಸತ್ಯಾಗ್ರಹ ಅಂದ್ರೆ, ಜೈಲಿನ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಬ್ರಿಟಿಷ್ ಕೈದಿಗಳಿಗೆ ದೊಡ್ಡದಂತಹ ಸ್ಥಾನಮಾನ ಇತ್ತು, ಒಳ್ಳೆ ಊಟವನ್ನ ಕೊಡ್ತಿದ್ರು, ಒಳ್ಳೆ ನೀರನ್ನ ಕೊಡ್ತಿದ್ರು, ಒಳ್ಳೆ ರೀತಿಯಾದಂತಹ ವ್ಯವಸ್ಥೆ ಇತ್ತು. ಆದ್ರೆ ಭಾರತೀಯ ಕೈದಿಗಳಿಗೆ ಹೆಂಗಿತ್ತು ವ್ಯವಸ್ಥೆ ಅಂದ್ರೆ, ಕರಿ ನೀರನ್ನ ಕೊಡ್ತಾ ಇದ್ರು, ಅವರ ಊಟದಲ್ಲಿ ಹಲ್ಲಿಗಳು ಬಿದ್ದಿರ್ತಾ ಇದ್ವು, ಇಲಿ ಹಿಕ್ಕಿಗಳು ಬಿದ್ದಿರ್ತಾ ಇದ್ವು, ಊಟವನ್ನ ಮಾಡೋದಕ್ಕೂ ಸಹಿತ ಆಗ್ತಿರ್ಲಿಲ್ಲ. ಅಷ್ಟೊಂದು ಕ್ರೂರವಾಗಿ ಅವರನ್ನ ನಡೆಸ್ಕೊಳ್ತಾ ಇದ್ರು. ಇದರ ವಿರುದ್ಧ ಭಗತ್ ಸಿಂಗ್ ಸಿಡಿದು ಹೇಳ್ತಾನೆ. ಭಗತ್ ಸಿಂಗ್ ಹೊರಗಡೆ ಇದ್ದಾಗ ಮಾತ್ರ ಹೋರಾಟವನ್ನ ಮಾಡಲಿಲ್ಲ, ಜೈಲಿನ ಒಳಗಡೆ ಇದ್ದಾಗಲೂ ಸಹಿತ ಹೋರಾಟವನ್ನ ಮಾಡಿ ನಮ್ಮ ವ್ಯವಸ್ಥೆಯನ್ನ ಸರಿ ಮಾಡದೆ ಹೋದ್ರೆ ನಾವು ಉಪವಾಸ ಸತ್ಯಾಗ್ರಹವನ್ನ ನಿಲ್ಲಿಸೋದಿಲ್ಲ ಅಂತ ಹೇಳಿ ಬರೋಬ್ಬರಿ 116 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನ ಜೈಲಿನಲ್ಲಿ ಮಾಡಿ ಈ ವಿಷಯ ಇಂಗ್ಲೆಂಡ್ ರಾಣಿಗೆ ಹೋಗಿ ಮುಟ್ತದೆ, ಅವರಿಗೆ ಏನೇನು ವ್ಯವಸ್ಥೆ ಬೇಕೋ ಎಲ್ಲವನ್ನ ಮಾಡಿ ಅಂತ ಹೇಳಿ ಒಬ್ಬ ಸಾಮಾನ್ಯ ಭಗತ್ ಸಿಂಗ್ ಇಂಗ್ಲೆಂಡ್ ರಾಣಿಯನ್ನೇ ನಡುಗಿಸಿ ಇಡೀ ಜೈಲಿನ ವ್ಯವಸ್ಥೆಯನ್ನ ಅದ್ಭುತವಾಗಿ ಮಾಡ್ತಾನೆ. ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸಬೇಕಂತ ವಿಚಾರ ಮಾಡ್ತಾರೆ. ಬ್ರಿಟಿಷರು ಎಷ್ಟೊಂದು ದುಷ್ಟರಾಗಿದ್ರು ಅಂದ್ರೆ, ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸಬೇಕನ್ನುವಂತ ವಿಚಾರಣೆ ಬಂದಂತ ಸಂದರ್ಭದಲ್ಲಿ ಇಡೀ ಜಗತ್ತಿನ ಇತಿಹಾಸದಲ್ಲಿ ಇಂಥ ಘಟನೆ ನಡೆದಿರೋದಿಲ್ಲ. ಕೋರ್ಟ್ನಲ್ಲಿ ಭಗತ್ ಸಿಂಗ್ನಿಗೆ ಶಿಕ್ಷೆಯನ್ನ ಪ್ರಕಟಣೆ ಮಾಡುವಾಗ ಕೋರ್ಟ್ನಲ್ಲಿದ್ದಂಥದ್ದು ಒಬ್ರು ಜಡ್ಜು, ಒಬ್ರು ಬ್ರಿಟಿಷ್ ವಕೀಲರು ಬಿಟ್ಟರೆ ಯಾರೂ ಇರಲಿಲ್ಲ. ಮಾರ್ಚ್ 23, 1931ಕ್ಕೆ ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸ್ತಾರೆ. ಆದ್ರೆ ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸುವಂತ ದಿನಾಂಕ ಪ್ರಕಟಣೆ ಮಾಡಿದ್ದು ಮಾರ್ಚ್ 24, 1931. ಇಡೀ ಭಾರತದ ತುಂಬಾ ಗಲ್ಲಿ ಗಲ್ಲಿಗಳಲ್ಲಿ ಎಲ್ಲಾ ಕಡೆಗಳಲ್ಲಿ ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸಬಾರದು, ಗಲ್ಲಿಗೇರಿಸಬಾರದು ಅಂತ ಹೋರಾಟಗಳು ಆರಂಭ ಆಗ್ತವೆ, ಪ್ರತಿಭಟನೆಗಳು ಆರಂಭ ಆಗ್ತವೆ. ಬ್ರಿಟಿಷರನ್ನ ಹೊಡೆಯೋದಕ್ಕೆ ಆರಂಭ ಮಾಡ್ತಾರೆ, ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸಬಾರದು, ಅವರನ್ನ ಗಲ್ಲಿಗೇರಿಸಬಾರದು ಅಂತ ಹೇಳಿ.
ಆಗ ಬ್ರಿಟಿಷರಿಗೆ ಅರ್ಥ ಆಗುತ್ತೆ, ನಾವು ಭಗತ್ ಸಿಂಗ್ನನ್ನ ಇವರ ಮಾತನ್ನು ಕೇಳಿ ಹೊರಗಡೆ ಬಿಟ್ರೆ ಇವನು ನಮ್ಮನ್ನು ಬಿಡೋದಿಲ್ಲ, ಒಂದ್ ವೇಳೆ ಇವನನ್ನ ಗಲ್ಲಿಗೇರಿಸಿದ್ರೆ ಹೊರಗಡೆ ಇರೋ ಜನ ನಮ್ಮನ್ನು ಬಿಡೋದಿಲ್ಲ. ಬಿಸಿ ತುಪ್ಪ ಅಂತ ಹೇಳ್ತಾರಲ್ಲ, ಬಿಸಿ ತುಪ್ಪವನ್ನು ನುಂಗಿದ್ರೆ ಗಂಟ್ಲ ಸುಡುತ್ತೆ, ಬಿಸಿ ತುಪ್ಪವನ್ನ ಹೊರಗಡೆ ಉಗುಳಿದ್ರೆ ತುಟ್ಟಿ ಆದಂತ ತುಪ್ಪ ಹಾಳಾಗಿ ಹೋಗುತ್ತೆ. ಹಿಂಗ ಭಗತ್ ಸಿಂಗ್ ಆಗ್ಬಿಟ್ಟಿದ್ದ. ಏನನ್ನಾದ್ರೂ ಮಾಡಿ ಇದಕ್ಕೊಂದು ಉಪಾಯ ಮಾಡ್ಬೇಕಂತೇಳಿ ಆ ದುಷ್ಟ ಬ್ರಿಟಿಷರು ಒಂದು ಉಪಾಯವನ್ನು ಮಾಡ್ತಾರೆ. 24 ಇದನ್ನ 23 ಮಾಡಿ ಭಗತ್ ಸಿಂಗ್ ಜೈಲಿನಿಂದ ಹೊರಗಡೆ ತಪ್ಪಿಸ್ಕೊಂಡು ಹೋದ ಅಂತ ಹೇಳಿದ್ರಾಯ್ತು ಅಂತೇಳಿ 23ಕ್ಕೆ ಗಲ್ಲಿಗೇರಿಸ್ಬೇಕಂತ ನಿಶ್ಚಯ ಮಾಡ್ತಾರೆ. ಸಂಜೆ 7 ಗಂಟೆಯ ಸಮಯ, ಭಗತ್ ಸಿಂಗ್ ಜೈಲಿನಲ್ಲಿ ಓದ್ತಾ ಕುಳಿತಿರ್ತಾನೆ. ಭಗತ್ ಸಿಂಗ್ ಹೋಗಿ ಹೇಳ್ತಾರೆ, ನಿನ್ನ ನಾಳೆ ಎಲ್ಲ ಗಲ್ಲಿಗೇರಿಸೋದು, ಇವತ್ತೇ ತಯಾರಾಗು ಅಂತ ಹೇಳಿ. ಭಗತ್ ಸಿಂಗ್ ಖುಷಿಯಿಂದ ಹೇಳ್ತಾನೆ, ನಾನು ಇದೇ ಸಮಯಕ್ಕಾಗಿ ಕಾಯ್ತಾ ಇದ್ದೆ, ಬಹಳ ಬೇಗ ಬಂದ್ಬಿಡ್ತದು ಅಂತ. ಮತ್ತೊಂದು ಮಾತನ್ನು ಹೇಳ್ತಾನೆ ಭಗತ್ ಸಿಂಗ್, ಹೇಳ್ತಾನೆ, ನಾನು ಒಬ್ಬ ಕ್ರಾಂತಿಕಾರಿಯ ಬಗ್ಗೆ ಓದ್ತಾ ಇದ್ದೀನಿ, ನಾನು ಕ್ರಾಂತಿಕಾರಿಯನ್ನ ಅಧ್ಯಯನ ಮಾಡ್ತಿದ್ದೀನಿ, ಪುಸ್ತಕ ಮುಗಿತಾ ಇದೆ, ಇನ್ನೆರಡು ಪುಟಗಳು ಬಾಕಿ ಇದಾವೆ, ಆ ಪುಟಗಳನ್ನ ಓದಿ ಮುಗಿಸಿ ನಾನು ವಾಪಸ್ ನಿಮ್ಮ ಗಲ್ಲುಗಂಬಕ್ಕೆ ಬರ್ತೇನೆ ಅಂತ ಹೇಳ್ತಾನೆ. ನಾವು ಈ ಮಾತನ್ನು ಗಮನಿಸಬೇಕು. ನಾವು ಇಲ್ಲಿರುವಂತ ಯುವಕರೆಲ್ಲರೂ ಅಟ್ಲೀಸ್ಟ್ ಒಂದು 20 ವರ್ಷ ಆದ್ರೂ ಬದುಕ್ತೀವಿ, 20 ವರ್ಷ ಆದ್ರೂ ನಮ್ಗೆ ಆಯಸ್ಸಿದೆ. 2 ತಾಸಿನಲ್ಲಿ ಸಾಯುವಂತಹ ಭಗತ್ ಸಿಂಗ್ ಓದಬೇಕಂತ ಹಂಬಲಿಸ್ತಾನೆ. ಅಟ್ಲೀಸ್ಟ್ 20 ವರ್ಷ ಬದುಕ್ತೀವಿ ಅಂತ ಗೊತ್ತಿದ್ರು ಸಹಿತ ನಾವು ಯಾರು ಓದ್ತಾ ಇಲ್ಲ. ಓದುವಂತದ್ದನ್ನ ತನ್ನ ರೂಢಿಯನ್ನಾಗಿ ಮಾಡಿಕೊಂಡಿದ್ದ. ಮತ್ತೊಬ್ಬರಿಗೆ ಹಿಂಸೆಯನ್ನು ಮಾಡೋದು ಮಾತ್ರ ಭಗತ್ ಸಿಂಗ್ನ ಕೆಲಸ ಅಲ್ಲ, ಒಬ್ಬ ಒಳ್ಳೆಯ ಉತ್ತಮ ಓದುಗನು ಸಹಿತ ಭಗತ್ ಸಿಂಗ್ ಆಗಿದ್ದ. ನಾವು 20 ವರ್ಷ ಬದುಕ್ತೀವಿ ಅಂದ್ರೂ ಓದ್ತಾ ಇಲ್ಲ. 2 ತಾಸಿಗೆ ಸಾಯುವಂತ ಭಗತ್ ಸಿಂಗ್ ಓದೋದಕ್ಕೆ ತಯಾರಾಗ್ತಾನೆ. ಓದಿ ಆ ಪುಸ್ತಕವನ್ನ ಮಡಚಿಟ್ಟು ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾಗ ಅವನ ಕೈಗೆ ಕೊಳಗಳನ್ನ ತೊಡಸಲಾಗ್ತದೆ. ಕೊಳಗಳನ್ನ ತೊಟ್ಕೊಳ್ಳೋದಿಲ್ಲ ಭಗತ್ ಸಿಂಗ್. ನಾನು ಸ್ವತಂತ್ರನಾಗೆ ಹುಟ್ಟಿದ್ದು, ಸ್ವತಂತ್ರನಾಗೆ ನಾನು ಬದುಕಿದ್ದು, ಸ್ವತಂತ್ರನಾಗಿ ನಾನು ಸಾಯ್ಬೇಕು, ನಾನು ಕೈಗೆ ಕೊಳಗಳನ್ನು ತೊಟ್ಕೊಳ್ಳೋದಿಲ್ಲ, ನಾನು ಕಳ್ಳನಲ್ಲ, ಕಾಕನಲ್ಲ, ಡಕಾಯತನಲ್ಲ, ದರೋಡೆಕೋರನಲ್ಲ, ನಾವು ಕೈಗೆ ಕೊಳಗಳನ್ನ ತೊಟ್ಕೊಳ್ಳೋದಿಲ್ಲ ಅಂತ ಹೇಳಿ ಭಗತ್ ಸಿಂಗ್ನ ಜೊತೆಗೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು 3 ಜನ ಅವನ ಜೊತೆಗೆ ಬರೋದಕ್ಕೆ ಆರಂಭ ಮಾಡ್ತಾರೆ. ಎಲ್ಲಾ ಕೈದಿಗಳನ್ನ ಜೈಲಿನ ಒಳಗಡೆ ಹಾಕಿರ್ತಾರೆ. ಎಲ್ರಿಗೂ ಕಣ್ಣಲ್ಲಿ ನೀರು. ನಮಗಾಗಿ ಹೋರಾಟವನ್ನ ಮಾಡಿದಂತ ಭಗತ್ ಸಿಂಗ್, ಜೈಲಿನಲ್ಲಿ ಉಪವಾಸ ಮಾಡಿದಂತ ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸಿದ್ದಾರೆ ಅಂದ್ರೆ ಯಾರನ್ನು ಹೊರಗಡೆ ಬಿಡ್ತಾ ಇಲ್ಲ. ಭಗತ್ ಸಿಂಗ್ನನ್ನ ಮಾತಾಡಿಸ್ಬೇಕಂದ್ರೂ ಸಹಿತ ಹೊರಗಡೆ ಬಿಡ್ತಾ ಇಲ್ಲ. ತಾಯಿಯನ್ನ ಕರೆತಾರ, ಭಗತ್ ಸಿಂಗ್ನ ತಾಯಿಯನ್ನ ಕರೆದು ಕೇಳ್ತಾರೆ. ಭಗತ್ ಸಿಂಗ್ನ ತಾಯಿ ಅಳೋದಕ್ಕೆ ಆರಂಭ ಮಾಡ್ತಾಳೆ. ಯಾಕೆ ಅಳ್ತಾ ಇದೀಯಾ ಅಮ್ಮ, ಮಗ ಸಾಯ್ತಾ ಇದ್ದಾನಂತ ನೀನು ಅಳ್ತಾ ಇದೀಯಾ ಅಂತ ಕೇಳಿದಾಗ ತಾಯಿ ಒಂದು ಅದ್ಭುತವಾದಂತಹ ಮಾತನ್ನು ಹೇಳ್ತಾಳೆ ವಿದ್ಯಾವತಿ. ನಾನು ನನ್ನ ಮಗ ಸಾಯ್ತಾ ಇದ್ದಾನಂತ ಅಳ್ತಾ ಇಲ್ಲ, ನನ್ನ ಮಗನ ಬಗ್ಗೆ ನನಗೆ ಹೆಮ್ಮೆ ಇದೆ. ಒಬ್ಬ ಭಗತ್ ಸಿಂಗ್ನನ್ನ ಮಾತ್ರ ಈ ಗರ್ಭದಿಂದ ಹುಟ್ಟಿಸೋದಕ್ಕೆ ಸಾಧ್ಯವಾಯ್ತು, ಈ ಗರ್ಭ ಇನ್ನೂ 10 ಭಗತ್ ಸಿಂಗ್ ರವನ್ನ ಹುಟ್ಟಿಸ್ಲಿಲ್ಲ ಅಂತ ಹೇಳಿ ಈ ಗರ್ಭದ ಬಗ್ಗೆ ಕೋಪ ಬಂದು ನಾನು ಅಳ್ತಾ ಇದ್ದೇನೆ ಅಂತ ಆ ತಾಯಿ ಮಾತನ್ನ ಹೇಳ್ತಾಳೆ. ಎಂಥ ಅದ್ಭುತ ತಾಯಿ ಅವಳು. ಭಗತ್ ಸಿಂಗ್ನನ್ನ ಗಲ್ಲಿಗೇರಿಸ್ಬೇಕಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ, ದೇಖನಾ ಯೇ ಜೋರು ಕಿತನಾ ಬಾಜು ಯೇ ಕಾದಿಲ್ ಮೇ ಹೈ, ಮೇರೆ ರಂಗದೇ ಬಸಂತಿ ಚೋಲಾ ಮಾಯೆ ರಂಗದೇ ಬಸಂತಿ ಚೋಲಾ ಎನ್ನುವಂತ ಪಂಜಾಬಿ ಗೀತೆಯನ್ನ ಉಚ್ಚ ಧ್ವನಿಯಲ್ಲಿ ಹಾಡ್ತಾ, ನಾನು ಸಾಯೋದಕ್ಕಾಗಿ ಸಿದ್ಧರಿದ್ದೇವೆ, ನಾವು 3 ಜನ ಸಾಯೋದಕ್ಕಾಗಿ ಹೋಗ್ತಾ ಇದ್ದೇವೆ, ಕೊಲ್ಲುವವರ ತಾಕತ್ತನ್ನ ನಾನು ಪರೀಕ್ಷೆ ಮಾಡಬೇಕಾಗಿದೆ ಅಂತ ಪಂಜಾಬಿ ಭಾಷೆಯಲ್ಲಿ ಅವ್ರಿಗೆ ಹೇಳ್ತಾ ಹೋಗ್ತಾನೆ.
ಹೋಗಿ ಗಲ್ಲುಗಂಬದ ಬಳಿಗೆ ನಿಂತುಕೊಂಡಿರುವಂತಹ ಭಗತ್ ಸಿಂಗ್ನನ್ನ ನೋಡಿ ಅಲ್ಲಿರುವಂತಹ ಬ್ರಿಟಿಷ್ ಅಧಿಕಾರಿಗೆ ಹೇಳ್ತಾನೆ. ಎಂಥ ಅದ್ಭುತವಾದಂತಹ ಮಾತಂದ್ರೆ, ನಾವು ಇವತ್ತಿನ ಕಾಲಕ್ಕೆ ಸ್ಟೈಲ್ ಅಂತ ಕರಿತೇವಿ, ದಿಮಾಕ್ ಅಂತ ಕರಿತೇವಿ, ಆಟಿಟ್ಯೂಡ್ ಅಂತ ಕರಿತೀವಿ. ಎಂತ ಆಟಿಟ್ಯೂಡ್ ಇತ್ತಂದ್ರೆ ಭಗತ್ ಸಿಂಗ್ನದ್ದು, ನಾವು ಎಲ್ಲ ಯುವಕರು ಹರಕ್ ಪ್ಯಾಂಟ್ ಅನ್ನು ಹಾಕೊಂಡು ಕೂದಲನ್ನ ಹೆಂಗ್ ಬೇಕು ಹಂಗ್ ಕಟ್ ಮಾಡ್ಕೊಂಡು ನಾವು ಸ್ಟೈಲ್ ಮಾಡ್ತೀವಿ. ಭಗತ್ ಸಿಂಗ್ ಹೆಂಗ್ ಸ್ಟೈಲ್ ಮಾಡಿದ್ದ ಅಂದ್ರೆ, ಅಲ್ಲಿರುವಂತಹ ಬ್ರಿಟಿಷ್ ಅಧಿಕಾರಿಗೆ ಗಲ್ಲು ಗಂಬದ ಬಳಿಗೆ ನಿಂತ್ಕೊಂಡು ಹೇಳ್ತಾನೆ, ನೀನು ಬಹಳ ಅದೃಷ್ಟವಂತ ಇದ್ದೀಯಾ, ನೀನು ಬಹಳ ಪುಣ್ಯವಂತ ಇದ್ದೀಯಾ, ಯಾಕಂದ್ರೆ ಒಬ್ಬ ಭಾರತದ ಯುವಕ 24ನೇ ವಯಸ್ಸಿಗೆ ತನ್ನ ದೇಶಕ್ಕಾಗಿ ನಗುನಗುತ್ತ ಪ್ರಾಣವನ್ನು ಬಿಡ್ತಾ ಇರುವಂತಹ ಆ ದೃಶ್ಯವನ್ನ ಕಣ್ಣಾರೆ ನೋಡುವಂತವರಲ್ಲಿ ನೀನು ಒಬ್ಬನೇ ಒಬ್ಬ, ಅದಕ್ಕಾಗಿ ನೀನು ಖುಷಿ ಪಡು, ನೀನು ಹೆಮ್ಮೆಯನ್ನ ಪಡು ಅಂತ ಹೇಳಿ ನಗನಗ್ತಾ ಅವನಿಗೆ ಆ ಮಾತನ್ನ ಹೇಳ್ತಾನೆ. ಅವನಿಗೆ ನಾಚಿಕೆ ಆಗ್ತದೆ ಬ್ರಿಟಿಷ್ ಅಧಿಕಾರಿಗೆ, ನನ್ನ ದೇಶದಲ್ಲಿ ಇಂಥವ್ರು ಹುಟ್ಟಲಿಲ್ಲಲ್ಲಪ್ಪ ಅಂತ ಹೇಳಿ. ನಂತರ ಭಗತ್ ಸಿಂಗ್ನನ್ನ ಗಲ್ಲು ಗಂಬಕ್ಕೆ ಕರ್ಕೊಂಡು ಹೋಗಿ ನಿಲ್ಲಿಸ್ತಾರೆ. ಆ ಉರುಳನ್ನ ಚುಂಬಿಸಿ ಮೂರು ಜನ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರು ಗಟ್ಟಿಯಾಗಿ ಅಪ್ಕೊಂಡು ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅಂತ ಆ ಉರುಳಿಗೆ ಮುತ್ತನ್ನು ಕೊಡ್ತಾರೆ. ಮದುವೆ ಅಂತೂ ಆಗ್ಲಿಲ್ಲ, ನನ್ನ ಮದುವೆ ಆಗೋದಾದ್ರೆ ಸ್ವತಂತ್ರ ಭಾರತದಲ್ಲಿ ಅಂತ ನಾನು ಹೇಳಿದ್ದೆ, ಈ ಉರುಳಿಗೆ ನಾನು ಮುತ್ತನ್ನು ಕೊಟ್ಟು ಇದೇ ನನ್ನ ವಧು ಅಂತ ಹೇಳಿ ನಾನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ನಗು ನಗುತ್ತಾ ಈ ದೇಶಕ್ಕಾಗಿ ಮಾರ್ಚ್ 23, 1931ಕ್ಕೆ ಸಂಜೆಯ 7:30 ಹೊತ್ತಿಗೆ ಆ ಮೂರು ಜನ ಪ್ರಾಣವನ್ನ ಬಿಟ್ಟು ಭಾರತ ಮಾತೆಯ ದೀಪಕ್ಕೆ ತೈಲವಾಗಿ ಹೋಗ್ತಾರೆ. ಹಿಂಗೆ ಬ್ರಿಟಿಷರ ಸಾಮ್ರಾಜ್ಯ ಸಾಹಿತ್ಯವನ್ನೇ ಅಲುಗಾಡಿಸಿದಂತಹ, ಬ್ರಿಟಿಷರನ್ನ ಕನಸಿನಲ್ಲಿ ಕಾಡಿದಂತಹ ವ್ಯಕ್ತಿಗಳು ಅವತ್ತಿಗೆ ಅಮರರಾಗ್ತಾರೆ. ಇಂತಹ ಭಗತ್ ಸಿಂಗ್ ಅಲ್ಲಿಂದ ಇಲ್ಲಿಯವರೆಗೂ ನಮಗೆ ಪ್ರೇರಣೆಯನ್ನ ನೀಡ್ಕೊಂಡು ಬಂದಿದ್ದಾನೆ. ಎಷ್ಟು ವರ್ಷ ಆಯ್ತು ಭಗತ್ ಸಿಂಗ್ ಹುಟ್ಟಿ? 118 ವರ್ಷಗಳಾದ ನಂತರವೂ ಸಹಿತ ಒಬ್ಬ ವ್ಯಕ್ತಿಯನ್ನ ಇವತ್ತು ನೆನಪಿಸ್ಕೊಳ್ತಾ ಇದ್ದೇವೆ ಅಂದ್ರೆ ಆ ವ್ಯಕ್ತಿಯ ತಾಕತ್ತು ಸಾಮಾನ್ಯವಾದಂತದ್ದಲ್ಲ. ನಮ್ಮೆಲ್ಲರಿಗೂ ಒಂದು ನೋವು ಏನಂದ್ರೆ, ಈ ಭಗತ್ ಸಿಂಗ್ನಂತ ಇಂಥ ವಿಚಾರಧಾರೆಗಳು, ಅವನ ಹೋರಾಟಗಳು ಇವೆಲ್ಲವೂ ಸಹಿತ ನಮ್ಮ ಪಠ್ಯ ಪುಸ್ತಕದಲ್ಲಿ ಬರಬೇಕಾಗಿತ್ತು. ಭಗತ್ ಸಿಂಗ್ನ ಬಗ್ಗೆ ಹೇಳ್ತಾರೆ, ಒಂದು ಪಠ್ಯ ಪುಸ್ತಕದಲ್ಲಿ ಒಂದು ಪುಟದಷ್ಟು ವಿವರಣೆಯನ್ನು ಕೊಟ್ಟಿರ್ತಾರೆ. ಅರ್ಧ ಪುಟ ಭಗತ್ ಸಿಂಗ್ನದ್ದೇ ಇರುತ್ತೆ, ಇನ್ನರ್ಧ ಪುಟ ಮಾತ್ರ ಭಗತ್ ಸಿಂಗ್ನ ಬಗ್ಗೆ ವಿವರಣೆ, ಹುಟ್ಟದ ಸತ್ತದ ಅಂತ ಹೇಳಿ. ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಿದಂತ ಭಗತ್ ಸಿಂಗ್ನ ಬಗ್ಗೆ ಹೇಳೋರು ಯಾರು? ನಿಮ್ಮೆಲ್ಲರಿಗೂ ಇಲ್ಲಿರುವಂತವ್ರಿಗೆ ಒಂದು ಕಟು ಸತ್ಯವನ್ನ ಹೇಳಲೇಬೇಕು. ನಾವು ಯಾವ ರೀತಿಯಾದಂತಹ ಶಿಕ್ಷಣ ವ್ಯವಸ್ಥೆಯನ್ನು ಅನುಭವಿಸ್ತಾ ಇದೀವಿ ಅಂದ್ರೆ, ಈ ದೇಶಕ್ಕೆ ಲಾರ್ಡ್ ಮೆಕ್ಕಾಲೆ ಅನ್ನುವಂತ ಒಬ್ಬ ಅಧಿಕಾರಿ ಬಂದ. ಅವನಿಗೊಂದು ಸವಾಲಿತ್ತು. ಈ ದೇಶಕ್ಕೆ ಪ್ಯೂನ್ ಆಗೋದಕ್ಕಾಗಿ ಬರ್ತಾ ಇದ್ರು, ಈ ದೇಶಕ್ಕೆ DC ಆಗೋದಕ್ಕಾಗಿ ಬರ್ತಾ ಇದ್ರು, IAS ಆಗೋದಕ್ಕಾಗಿ ಬರ್ತಾ ಇದ್ರು, ಈ ದೇಶಕ್ಕೆ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸೋದಕ್ಕಾಗಿ ಬ್ರಿಟಿಷ್ ದೇಶದಿಂದ ಭಾರತಕ್ಕೆ ಬರ್ತಾ ಇದ್ರು. ಆದ್ರೆ ಶಾಲೆಗಳಲ್ಲಿ ಪ್ಯೂನ್ ಆಗೋದಕ್ಕೆ, ಗಂಟೆಯನ್ನು ಹೊಡೆಯೋದಕ್ಕೆ, ನೋಟಿಸ್ ಅನ್ನು ಕೊಡೋದಕ್ಕೆ ಯಾರು ಇಂಗ್ಲೆಂಡ್ ನಿಂದ ಬರ್ತಾ ಇರಲಿಲ್ಲ. ಇದು ದೊಡ್ಡ ಸವಾಲಾಗಿತ್ತು ಬ್ರಿಟಿಷರಿಗೆ. ಏನ್ ಮಾಡ್ಬೇಕಂತ ತಿಳಿಲಿಲ್ಲ. ಆಗ ಲಾರ್ಡ್ ಮೆಕ್ಕಾಲೆ ಅನ್ನುವಂತ ಒಂದು ಉಪಾಯವನ್ನು ಮಾಡ್ತಾನೆ. ಇದೇ ಭಾರತೀಯರಿಗೆ ನಾವು ಶಿಕ್ಷಣವನ್ನು ಕೊಟ್ಟು ನೋಟಿಸ್ ಓದೋದಕ್ಕೆ ಎಷ್ಟು ಶಿಕ್ಷಣ ಬೇಕು, ಪ್ಯೂನ್ ಆಗೋದಕ್ಕೆ ಎಷ್ಟು ಶಿಕ್ಷಣ ಬೇಕು, ಕ್ಲರ್ಕ್ ಆಗೋದಕ್ಕೆ ಎಷ್ಟು ಶಿಕ್ಷಣ ಬೇಕು, ಅಷ್ಟು ಶಿಕ್ಷಣವನ್ನ ಒಂದು ಶಿಕ್ಷಣ ವ್ಯವಸ್ಥೆಯ ಮೂಲಕ ನಾವು ರೂಪಿಸೋಣ. ರೂಪಿಸಿದ ನಂತರ ಅದೇ ಶಿಕ್ಷಣ ವ್ಯವಸ್ಥೆಯನ್ನ ಎಲ್ರಿಗೂ ಕೊಡೋಣ ಅಂತ ಹೇಳ್ತಾನೆ. ಅದೇ ಶಿಕ್ಷಣ ವ್ಯವಸ್ಥೆ ದೇಶಾದ್ಯಂತ ಜಾರಿಗೆ ಬರುತ್ತೆ. ಸ್ವತಂತ್ರ ಸಿಕ್ಕು 75 ವರ್ಷಗಳಾದ ನಂತರವೂ ಸಹಿತ ಅದೇ ಶಿಕ್ಷಣ ವ್ಯವಸ್ಥೆಯನ್ನು ನಾವು ನೀವು ಓದ್ತಾ ಇದ್ದೀವಿ. ಅದಕ್ಕಾಗಿ ಇಂಥ ಕ್ರಾಂತಿಕಾರಿಗಳು ಪುಟಗಳಲ್ಲಿ, ಅಕ್ಷರಗಳಲ್ಲಿ ಹುದುಗಿ ಹೋಗಿಬಿಟ್ರು. ಅವರ ಬಗ್ಗೆ ನಾವು ಕೇಳೇ ಇಲ್ಲ. ಒಬ್ಬ ದೇಶಕ್ಕಾಗಿ ಪ್ರಾಣ ಬಿಟ್ಟಿರುವಂತಹ ಅದೆಷ್ಟೋ ಕ್ರಾಂತಿಕಾರಿಗಳು ನಮ್ಗೆ ಕಾಣಲೇ ಇಲ್ಲ. ನಾನು ಪ್ರತಿ ಬಾರಿ ಒಬ್ಬ ಮಹಿಳೆ ಬಗ್ಗೆ ಹೇಳಲೇಬೇಕು. ಒಂದು 300 ಸ್ಟೇಜ್ಗಳನ್ನ ಹತ್ತಿದಾಗಲೂ ಸಹಿತ ಆ ಹುಡುಗಿಯ ಹೆಸರನ್ನ ಪ್ರತಿ ಬಾರಿ ಹೇಳುವಾಗಲೂ ಸಹಿತ ನನ್ನ ಹೃದಯ ತುಂಬಿ ಬರುತ್ತದೆ. ನೀರಾರ್ಯ ಅನ್ನುವಂತ ಒಬ್ಬ ಹುಡುಗಿ ಇದ್ಲು. ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತ ಹುಡುಗಿ, ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ನಾನು ರಾಷ್ಟ್ರಕ್ಕಾಗಿ ಏನನ್ನಾದ್ರೂ ಮಾಡ್ಬೇಕಂತೇಳಿ, ಹೋರಾಟವನ್ನ ಮಾಡ್ಬೇಕಂತೇಳಿ ಮನೆಯನ್ನು ಬಿಟ್ಟು ಹೊರಗಡೆ ಬರ್ತಾಳೆ. ಸುಭಾಷ್ ಚಂದ್ರ ಬೋಸರ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸೇರ್ಕೊಂಡು ಮಹಿಳಾ ಘಟಕದ ಮುಖ್ಯಸ್ಥೆ ಆಗ್ತಾಳೆ. ಅವರ ಮನೆಯಲ್ಲಿ ವಿಚಾರವನ್ನ ಮಾಡ್ತಾರೆ, ಇವಳಿಗೆ ಮದುವೆಯನ್ನ ಮಾಡಬೇಕು ಅಂತ ಹೇಳಿ. ಎಂತಹ ದುರಾದೃಷ್ಟ ಅವಳದ್ದು ಅಂದ್ರೆ ಬ್ರಿಟಿಷ್ ಅಧಿಕಾರಿಯ ಜೊತೆಗೆ ಅವಳನ್ನ ಮದುವೆ ಮಾಡಿಬಿಡ್ತಾರೆ. ಒಂದ್ ಕಡೆಗೆ ಯಾವ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕು ಅನ್ಕೊಂಡಿದ್ಲು, ಅದೇ ಬ್ರಿಟಿಷರನ್ನ ಇವರಿಗೆ ಮದುವೆ ಮಾಡಿಕೊಡ್ತಾಳೆ. ಅವಳಿಗೆ ಧರ್ಮ ಸಂಕಟ, ಒಂದ್ ಕಡೆ ದೇಶ, ಒಂದ್ ಕಡೆ ಪತಿ. ಬ್ರಿಟಿಷರು ಎಷ್ಟೊಂದು ದುಷ್ಟರಾಗಿದ್ರು ಅಂದ್ರೆ ಯಾವ ಬ್ರಿಟಿಷ್ ಅಧಿಕಾರಿಯನ್ನ ನೀರಾ ಆರ್ಯ ಮದುವೆ ಆಗಿದ್ಲು, ಅದೇ ಬ್ರಿಟಿಷ್ ಅಧಿಕಾರಿಗೆ ಸುಭಾಷ್ ಚಂದ್ರ ಬೋಸರನ್ನ ಕೊಲ್ಲುವಂತ ಟಾಸ್ಕ್ ಅನ್ನ ಕೊಡ್ತಾರೆ. ಬಂದೂಕನ್ನ ತಗೊಂಡು ಸುಭಾಷ್ ಚಂದ್ರ ಬೋಸರನ್ನ ಕೊಲ್ಲೋದಕ್ಕಾಗಿ ಆ ಬ್ರಿಟಿಷ್ ಅಧಿಕಾರಿ ಬಂದಂತ ಸಂದರ್ಭದಲ್ಲಿ ಗುಂಡನ್ನ ಹಾರಿಸ್ತಾರೆ. ಗುಂಡನ್ನ ಹಾರಿಸುವಾಗ ಡ್ರೈವರ್ ನೋಡ್ತಾನೆ, ಗುಂಡು ಬ್ರಿಟಿಷ್ ಆ ಭಗತ್ ಸಿಂಗ್ ಇವರು ಸುಭಾಷ್ ಚಂದ್ರ ಬೋಸರ ಕಡೆಗೆ ಬರ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಅಡ್ಡ ಹೋಗಿ ನಿಂತ್ಕೊಳ್ತಾನೆ. ಸುಭಾಷ್ ಚಂದ್ರ ಬೋಸರಿಗೆ ಬೀಳ್ಬೇಕಾಗಿರುವಂತಹ ಗುಂಡು ಆ ಡ್ರೈವರ್ಗೆ ಬೀಳ್ತದೆ. ಅದೇ ಸಂದರ್ಭಕ್ಕೆ ಅಲ್ಲೇ ಇದ್ದಂತ ನೀರಾರ್ಯ ತನ್ನ ಕೈಯಲ್ಲಿದ್ದಂತ ಕತ್ತಿಯನ್ನ ಹೊರಗಡೆ ತೆಗೆದು ಪತಿ ಅಂತ ನೋಡದೆ, ಗಂಡ ಅಂತ ನೋಡದೆ, ಏನು ಅಂತ ನೋಡದೆ, ನನಗಾಗಿ ಇರುವಂತದ್ದು ದೇಶ ಅಂತೇಳಿ ಪತಿ ಅಂತ ನೋಡದೆ ಅವನನ್ನೇ ಇರೋದಕ್ಕೆ ಕೊಂದು ಬಿಡ್ತಾಳೆ. ಅಂತಹ ಘನ ಪರಂಪರೆ ಇರುವಂತಹ ನೀರಾರ್ಯ ಇವತ್ತಿಗೂ ನಮ್ಮ ಪಠ್ಯ ಪುಸ್ತಕದಲ್ಲಿ ಸಿಗಲೇ ಇಲ್ಲ. ನೀರಾರ್ಯನನ್ನ ಬ್ರಿಟಿಷರು ಬಂಧಿಸಿ ಅಂಡಮಾನ್ ನಿಕೋಬಾರ್ ಜೈಲಿಗೆ ಹೋಗಿ ಹಾಕ್ತಾರೆ. ಯಾವುದು ಅಂಡಮಾನ್ ನಿಕೋಬಾರ್ ಜೈಲ್ ಅಂದ್ರೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಕಠಿಣವಾಗಿ ಶಿಕ್ಷೆಯನ್ನ ಕೊಡುವಂತ ಯಾವ್ದಾದ್ರು ಜೈಲ್ ಇದ್ರೆ ಅದು ಅಂಡಮಾನ್ ನಿಕೋಬಾರ್ ಜೈಲ್. ಆ ಜೈಲಿಗೆ ಹೋಗಿ ಹಾಕ್ತಾರೆ. ಹೆಂಗಿತ್ತು ಅಲ್ಲಿಯ ಪರಿಸ್ಥಿತಿ ಅಂದ್ರೆ ಅಲ್ಲಿಯ ಕೈದಿಗಳು ಗಾಣದ ಎತ್ತಿನ ಬದಲಿಗೆ ಮನುಷ್ಯನೇ ತಿರುಗಬೇಕಾಗಿತ್ತು. ದಿವಸಕ್ಕೆ 30 ಪೌಂಡ್ ಎಣ್ಣೆಯನ್ನು ತೆಗಿಬೇಕಾಗಿತ್ತು, ಕರಿ ನೀರನ್ನ ಸೇವಿಸಬೇಕಾಗಿತ್ತು, ಊಟದಲ್ಲಿ ಹುಳಗಳು ಬರ್ತಾ ಇದ್ವು, ಕ್ರಿಮಿಕೀಟಗಳು ಬರ್ತಾ ಇದ್ವು, ಅದನ್ನೇ ಸೇವಿಸಬೇಕಾಗಿತ್ತು. ಕೈಗೆ ಕಾಲುಗಳಿಗೆ ಕೊಳೆಗಳನ್ನು ಕಟ್ಟಿರ್ತಾ ಇದ್ರು. ಪುರುಷರಿಗೂ ಸಹಿತ ಅನುಭವಿಸೋದಕ್ಕೆ ಕಷ್ಟ ಆಗಿರುವಂತ ಆ ಶಿಕ್ಷೆಯನ್ನ ನೀರಾರಿ ಅನ್ನುವಂತ ಹುಡುಗಿ ಅಂಡಮಾನ್ ನಿಕೋಬಾರ್ ಜೈಲಿಗೆ ಹೋಗಿ ಅನುಭವಿಸೋದಕ್ಕೆ ಆರಂಭ ಮಾಡ್ತಾಳೆ. ಅದೆಷ್ಟೋ ವರ್ಷಗಳ ಕಾಲ ಆ ಜೈಲಿನಲ್ಲಿದ್ದು ಅನುಭವಿಸ್ತಾಳೆ. ಸುಭಾಷ್ ಚಂದ್ರ ಬೋಸ್ರು ಎಲ್ಲಿದ್ದಾರೆ ಹೇಳು, ನಿನ್ನ ಬಿಟ್ಟು ಬಿಡ್ತೇವೆ ಅಂದ್ರೆ ನಾನು ಶಿಕ್ಷೆಯನ್ನೇ ಅನುಭವಿಸ್ತೇನೆ ಹೊರತು ಸುಭಾಷ್ ಚಂದ್ರ ಬೋಸ್ರು ಎಲ್ಲಿದ್ದಾರೆ ಅಂತ ಹೇಳೋದಿಲ್ಲ ಅಂತ ಅವಳು ಹೇಳ್ತಾಳೆ. ಅವಳನ್ನ ಸ್ತನಗಳನ್ನ ಕತ್ತರಿಸ್ತಾರೆ, ಅವಳ ಮರ್ಮಾಂಗಗಳಕ್ಕೂ ದಾಳಿಯನ್ನ ಮಾಡ್ತಾರೆ. ಮಾಡಿದಾಗಲೂ ಸಹಿತ ಅವಳು ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಸ್ವತಂತ್ರ ಸಿಕ್ಕಂತಹ ದಿನ ಆಗಸ್ಟ್ 15, 1947ಕ್ಕೆ ಅವಳನ್ನ ಜೈಲಿನಿಂದ ಬಿಡುಗಡೆ ಮಾಡ್ತಾರೆ.
ದುರಾದೃಷ್ಟ ಅಂದ್ರೆ ಆ ನೀರಾ ಆರ್ಯ 1998ರವರೆಗೂ ಬದುಕಿದ್ಲು. ರಸ್ತೆಯ ಬದಿಯಲ್ಲಿ, ಮುಂಬೈನ ರಸ್ತೆಯ ಬದಿಯಲ್ಲಿ ಹೂವನ್ನ ಮಾರ್ತಾ ಹೂವನ್ನ ಮಾರ್ತಾನೆ ಪ್ರಾಣವನ್ನ ಬಿಟ್ಲು. ಅವಳು ಯಾವ ಅಧಿಕಾರವನ್ನು ಅನುಭವಿಸಲೇ ಇಲ್ಲ. ಇಂತಹ ನೀರಾ ಆರ್ಯನನ್ನ ಇವತ್ತಿಗೂ ನಮ್ಮ ಪಠ್ಯ ಪುಸ್ತಕದಲ್ಲಿ ನೋಡೋದಕ್ಕಾಗ್ಲಿಲ್ಲ. ಯಾವ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿತ್ತೋ, ಯಾವ ಜನರಲ್ ಡಯರ್ ಆ ಗುಂಡನ್ನು ಹೊಡೆಯೋದಕ್ಕೆ ಆದೇಶವನ್ನು ಕೊಟ್ಟಿದ್ದೋ, ಆ ಜನರಲ್ ಡಯರ್ನ ಮೇಲೆ ಸೇಡನ್ನ ತೀರಿಸ್ಕೊಳ್ಬೇಕಂತೇಳಿ ಉಧಮ್ ಸಿಂಗ್ ಎನ್ನುವಂತ ಒಬ್ಬ ಯುವಕ ಇಂಗ್ಲೆಂಡ್ಗೆ ಹೋಗ್ತಾನೆ. ಇಂಗ್ಲೆಂಡ್ಗೆ ಹೋಗಿ 20 ವರ್ಷಗಳ ಕಾಲ ಹೋಟೆಲ್ನಲ್ಲೋ ಮತ್ತೊಂದರಲ್ಲೋ ಕೆಲಸ ಮಾಡಿ ಜನರಲ್ ಡಯರ್ನನ್ನ ಹುಡುಕಾಡ್ತಾನೆ. ಹುಡುಕಾಡಿ ನನ್ನ ದೇಶದ ಜನರನ್ನ ಒಂದು ಮೈದಾನದಲ್ಲಿಟ್ಟು ಗುಂಡನ್ನ ಹೊಡಿಸಿದಂತವನು ನೀನು, ನಿನ್ನನ್ನು ಕೊಲ್ಲಬೇಕಂತೇಳಿ ಹುಡುಕಾಡಿ ಹುಡುಕಾಡಿ ಒಂದು ದೊಡ್ಡದಾದಂತ ಸಭೆಗೆ ಜನರಲ್ ಡಯರ್ ಬಂದಿರ್ತಾನೆ. ಅವನನ್ನ ಹುಡುಕಿ ಅವನಿಗೆ ಹೇಳಿ ಹೊಡಿತಾನೆ, ನನ್ನ ದೇಶದ ಜನರನ್ನ 20 ವರ್ಷಗಳ ಹಿಂದೆ ಒಂದು ಮೈದಾನದಲ್ಲಿ ಕೊಂದಂತವನು ನೀನು, ನಿನಗೆ ನನ್ನ ಕಡೆಯಿಂದ ಗಿಫ್ಟ್ ತಗೋ ಅಂತೇಳಿ ಹೊಡೆದುಕೊಳ್ತಾನೆ. ಆ ಉಧಮ್ ಸಿಂಗ್ನ ಬಗ್ಗೆ ಇವತ್ತಿಗೂ ನಾವು ಓದ್ಲೇ ಇಲ್ಲ. ಯಾಕೆ ಓದ್ಲಿಲ್ಲ ಇವೆಲ್ಲವನ್ನಂದ್ರೆ, ನಮ್ಮ ಪಠ್ಯ ಪುಸ್ತಕ 2-3 ವರ್ಷಗಳ ಕಾಲ ಮೊಬೈಲ್ ಅನ್ನು ಬಳಸಿದ್ರೆ ಮೊಬೈಲ್ ಅನ್ನು ಚೇಂಜ್ ಮಾಡ್ತೀವಿ. ನೂರಾರು ವರ್ಷಗಳಿಂದಿರುವಂತಹ ಪಠ್ಯ ಪುಸ್ತಕದ ಸಿಸ್ಟಮ್ ಅನ್ನೇ ನಮ್ಗೆ ಚೇಂಜ್ ಮಾಡೋದಕ್ಕಾಗ್ಲಿಲ್ಲ. ನಾವೆಲ್ಲರೂ ಸಹಿತ ಈ ಭಗತ್ ಸಿಂಗನಿಗೆ ಗೌರವವನ್ನು ಕೊಡೋದಾದ್ರೆ ನಾವೆಲ್ಲರೂ ಒಂದು ವಿಚಾರವನ್ನ ಮಾಡಬೇಕು. ಈ ವೇದಿಕೆಯನ್ನು ನೋಡಿದಾಗ ಬಹಳ ಖುಷಿಯಾಗುತ್ತೆ. ನಾವೆಲ್ಲರೂ ಹೀರೋಗಳಂತ ಕರೆಯೋದು ಯಾರನ್ನ? ಯಾರೋ ಸಿನಿಮಾಗಳಲ್ಲಿ ಡೈಲಾಗ್ ಹೊಡೆಯುವಂತವ್ರನ್ನ, ಯಾರು ರೋಸ್ಗಳನ್ನ ಹಿಡ್ಕೊಂಡು ಹುಡುಗಿ ಅಂತ ತಿರುಗುತ್ತಾರೆ ಅವರನ್ನ, ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೊಡೆಯುವಂತವ್ರನ್ನ, ಸಿನಿಮಾಗಳಲ್ಲಿ ನಟನೆ ಮಾಡುವಂತವ್ರನ್ನ ಬಾಸ್ ಅಂತ ಹೇಳಿ ನಾವೆಲ್ಲರೂ ಹೇಳ್ತಾ ತಿರುಗ್ತಾ ಇದ್ದೀವಿ. ಸಿನಿಮಾಗಳಲ್ಲಿ ನಟನೆ ಮಾಡುವಂತವ್ರು ಹೀರೋಗಳಲ್ಲ. ಸಿನಿಮಾಗಳಲ್ಲಿ ನಟನೆ ಮಾಡುವಂತವ್ರು ಬರೀ ಆಕ್ಟರ್ಸ್. ಯಾರು ಹೀರೋಯಿನ್ಗಳಂತ ಯಾರನ್ನ ಕರಿತೀವಿ? ಯಾರು ಹೀರೋಯಿನ್ಗಳಂತ ಕರಿತೀವಿ ಅಂದ್ರೆ ಯಾರು ಚೆನ್ನಾಗಿರ್ತಾರೋ, ಯಾರು ಅಡ್ವರ್ಟೈಸ್ ಅನ್ನ ಮಾಡ್ತಾರೋ, ಯಾರು ಸೋಪಿನ ಅಡ್ವರ್ಟೈಸ್ ಮಾಡ್ತಾರೋ, ಯಾರು ಫೇರ್ ಅಂಡ್ ಲವ್ಲಿ ಅಡ್ವರ್ಟೈಸ್ ಮಾಡ್ತಾರೋ ಅವ್ರನ್ನ ಹೀರೋಯಿನ್ಗಳಂತ ನಾವು ಕರಿತೀವಿ. ಅವ್ರು ಹೀರೋಯಿನ್ಗಳಲ್ಲ. ಯಾರು ಹೀರೋಯಿನ್ಗಳಂದ್ರೆ ಈ ನೀರಾ ಆರ್ಯನಂತ ಹುಡುಗಿಯರು, ಕಿತ್ತೂರು ರಾಣಿ ಚೆನ್ನಮ್ಮನಂತವ್ರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತವ್ರು, ಇಂಥವ್ರು ನಮಗೆ ಹೀರೋಯಿನ್ಗಳಾಗಬೇಕು. ಆದ್ರೆ ಇವತ್ತಿನ ಕಾಲಕ್ಕೆ ಹೀರೋ ಹೀರೋಯಿನ್ಗಳಂತೇಳಿ ಯಾರು ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡ್ತಾರೋ ಅವರನ್ನ ಹೀರೋ ಅಂತ ಕರಿತಾ ಇದೀವಿ ನಾವು. ಒಬ್ಬ ಲಾಯರ್ ಲಾಯರ್ ಆಗಿ ಉಳಿತಾನೆ, ಒಬ್ಬ ಡಾಕ್ಟರ್ ಡಾಕ್ಟರ್ ಆಗಿ ಉಳಿತಾನೆ, ಒಬ್ಬ ಲೆಕ್ಚರ್ ಲೆಕ್ಚರ್ ಆಗಿ ಉಳಿತಾನೆ. ಆದ್ರೆ ಒಬ್ಬ ಸಿನಿಮಾದಲ್ಲಿ ನಟನೆ ಮಾಡುವಂತ ಆಕ್ಟರ್ ಹೀರೋ ಆಗ್ತಾನಂದ್ರೆ ನಮ್ಮ ಮನಸ್ಥಿತಿಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಿಜವಾದಂತ ಹೀರೋಗಳು ಅಂತ ನಾವು ಮುಂದಿನ ಪೀಳಿಗೆಗೆ ತಿಳಿಸ್ಬೇಕಾಗಿದ್ದು ಯಾರನ್ನಂದ್ರೆ ಇಲ್ಲಿರುವಂತ ಅಸಂಖ್ಯ ಯುವಕರಿದ್ದೀವಿ. ಒಂದು ಸಂಕಲ್ಪವನ್ನು ಮಾಡೋಣ, ಭಗತ್ ಸಿಂಗ್ನ ಮುಂದೆ ನಿಂತುಕೊಂಡು ಮುಂದಿನ ಪೀಳಿಗೆಗೆ ನಾವು ಹೀರೋಗಳು ಅಂತ ತೋರಿಸೋದಾದ್ರೆ ಯಾರನ್ನ ಹೀರೋಗಳಂತ ತೋರಿಸ್ಬೇಕನ್ನೋದಾದ್ರೆ, ನಮಗಾಗಿ ಹೊಲದಲ್ಲಿ ನಿಂತುಕೊಂಡು ಮಳೆ, ಚಳಿ, ಬಿಸಿಲು, ಗಾಳಿ ಅನ್ನದೇ ಹೋರಾಟವನ್ನು ಮಾಡ್ತಾ ನಮಗಾಗಿ ಒಂದು ತುತ್ತು ಅನ್ನವನ್ನ ಕೊಡ್ತಾನಲ್ಲ ರೈತ, ಅವನನ್ನ ಹೀರೋ ಅಂತ ನಾವೆಲ್ಲರಿಗೂ ಮುಂದಿನ ಪೀಳಿಗೆಗೆ ತೋರಿಸ್ಬೇಕು. ನಾವು ಇಷ್ಟು ಅದ್ಭುತವಾಗಿ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಗಡಿಯಲ್ಲಿ ನಿಂತುಕೊಂಡು ಹೋರಾಟವನ್ನ ಮಾಡ್ತಾ ಶತ್ರುಗಳ ಗುಂಡಿಗೆ ಎದೆಯನ್ನ ಕೊಡ್ತಾ ಹೋರಾಟವನ್ನು ಮಾಡ್ತಿದಾರಲ್ಲ ರೈತ ಯೋಧರು, ಅವರನ್ನ ಹೀರೋ ಅಂತ ನಾವು ತೋರಿಸ್ಬೇಕು. ನಮಗಾಗಿ ಪ್ರಾಣವನ್ನ ಬಿಟ್ಟಂತ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಉಧಮ್ ಸಿಂಗ್, ಇಂಥ ಖುದಿರಾಮ್ ಬೋಸ್ನಂತ ಅದೆಷ್ಟೋ ಕ್ರಾಂತಿಕಾರಿಗಳಿದ್ದಾರೆ. ಅವರನ್ನ ನಾವು ಹೀರೋಗಳಂತ ಹೇಳಬೇಕೆ ಹೊರತು ಯಾರೋ ಸಿನಿಮಾಗಳಲ್ಲಿ ಡೈಲಾಗ್ ಮಾಡಿದವ್ರನ್ನ, ಹೇಳ್ದವ್ರನ್ನ, ಕೊಲೆ ಮಾಡಿದವ್ರನ್ನ ನಾವು ಹೀರೋ ಅಂತ ಹೇಳೋದಲ್ಲ.
ನಾವೆಲ್ಲರೂ ವಿಚಾರವನ್ನ ಮಾಡಬೇಕು. ಎರಡು ಹೆಜ್ಜೆ ಮುಂದೆ ಹೋಗಿ ಸಿಕ್ಸ್ ಹೊಡೆದಂತವನು ಹೀರೋ ಅಲ್ಲ. ಎರಡು ಹೆಜ್ಜೆ ಮುಂದೆ ಹೋಗಿ ಸಿಕ್ಸ್ ಹೊಡೆದಂತವನು ಹೀರೋ ಅಲ್ಲ. ಎರಡು ಹೆಜ್ಜೆ ಮುಂದೆ ಹೋಗಿ ಶತ್ರುವಿನ ಗುಂಡು ಬಂದರೂ ಸಹಿತ ಅದನ್ನ ಗುಂಡಿನಿಂದ ಗುಂಡಿಗೆ ಕೊಟ್ಟು ತಿಂತಾನಲ್ಲ, ಗುಂಡನ್ನ ತಿಂತಾನಲ್ಲ ಸೈನಿಕ, ಅವನು ನಿಜವಾದಂತ ಹೀರೋ ಎನ್ನುವಂತ ಪರಿಕಲ್ಪನೆಯನ್ನ ನಾವು ಕೊಡಬೇಕಾಗಿದೆ. ಇಲ್ಲಿ ಈ ವೇದಿಕೆಯನ್ನ ನೋಡಿದಾಗ ಆ ಹೀರೋ ಎನ್ನುವಂತ ಕಲ್ಪನೆ ನಿಜಕ್ಕೂ ಸಾಕಾರಗೊಂಡಿದೆ. ವೇದಿಕೆ ಮೇಲೆ ರೈತರಿದ್ದಾರೆ, ವಿಶೇಷವಾಗಿ ಮಾಜಿ ಸೈನಿಕರಿದ್ದಾರೆ, ಸಮಾಜಕ್ಕಾಗಿ ಮಿಡಿಯುವಂತವರಿದ್ದಾರೆ. ಇವರನ್ನ ಹೀರೋ ಅಂತ ನಾವು ಪ್ರೊಜೆಕ್ಟ್ ಮಾಡಬೇಕು. ಆದ್ರೆ ನಾವು ಇದ್ಯಾವುದನ್ನು ಮಾಡ್ತಾ ಇಲ್ಲ. ಇವತ್ತಿಗೆ ಅಮೆರಿಕ ದೇಶದ ಟ್ರಂಪ್ ನಮ್ಮ ದೇಶದ ಮೇಲೆ ತೆರಿಗೆಯನ್ನು ಹೇಳ್ತಾರೆ. ಔಷಧಿಗೆ 100% ತೆರಿಗೆಯನ್ನು ಹೇರ್ತಾನೆ, ನಿತ್ಯ ಉಪಯೋಗಿಸುವಂತಹ ವಸ್ತುಗಳ ಮೇಲೆ 50% ತೆರಿಗೆಯನ್ನು ಹೇರ್ತಾನೆ. ಅಂದ್ರೆ ಅವನ ಅರ್ಧ ಪಾಲು ಖರೀದಿಸುವಂತವ್ರು ನಾವೇ. ನಾವು ಅವನ ದೇಶದ ವಸ್ತುಗಳನ್ನ ಖರೀದಿ ಮಾಡೋದು ಇವತ್ತೇ ಬಿಟ್ರೆ ಆ ಟ್ರಂಪ್ನ ನಡವನ್ನು ಮುರಿಬಹುದು ನಾವು. ಆದ್ರೆ ನಾವು ಯುವಕರು ಯಾರು ಮನಸ್ಸನ್ನೇ ಮಾಡೋದಿಲ್ಲ. ನಾವು ಇವತ್ತೇ ಈ ಭಗತ್ ಸಿಂಗ್ನ ಮುಂದೆ ಸಂಕಲ್ಪವನ್ನು ಮಾಡೋಣ. ಭಗತ್ ಸಿಂಗ್, ನೀನು ನಮಗಾಗಿ ಪ್ರಾಣವನ್ನು ಕೊಟ್ಟಿದ್ದೀಯಾ, 24ನೇ ವಯಸ್ಸಿಗೆ ಈ ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟಿದ್ದೀಯಾ, ನಾನು ನಿಮಗಾಗಿ ಒಂದು ಸಂಕಲ್ಪವನ್ನು ಮಾಡ್ತೇನೆ ಅಂತ ಹೇಳಿ ಇವತ್ತೇ ನಾವು ಪೆಪ್ಸಿ, ಕೊಕೋ ಕೋಲಾ, ಸರಾಯಿ ಮತ್ತೊಂದನ್ನ ಬಿಟ್ಟು ನಮ್ಮ ದೇಶದಲ್ಲಿ ತಯಾರಾಗಿರುವಂತಹ ಎಳನೀರನ್ನ, ಕಬ್ಬಿನ ಹಾಲನ್ನ ಇವನ್ನ ಕುಡಿದು ನಮ್ಮ ದೇಶದ ರೈತರನ್ನ ನಾವು ಶ್ರೀಮಂತ ಮಾಡಬೇಕೆ ಹೊರತು ಯಾವುದೋ ದೇಶದಲ್ಲಿ ಎಸಿ ರೂಮ್ ಒಳಗಡೆ ಕೂತ್ಕೊಂಡು ನಮಗೆ ಸರಾಯಿಯನ್ನ ಕುಡಿಸಿ, ನಮಗೆ ಪೆಪ್ಸಿಯನ್ನ ಕುಡಿಸಿ, ನಮಗೆ ಕೊಕೋ ಕೋಲಾವನ್ನು ಕುಡಿಸಿ ನಮ್ಮನ್ನು ಸಾಲಗಾರರನ್ನಾಗಿ ಮಾಡಿ ಅವನು ಶ್ರೀಮಂತನಾಗ್ತಿದ್ದಾನಲ್ಲ, ಅದನ್ನ ಇವತ್ತೇ ನಾವು ತ್ಯಜಿಸಿ ನಮ್ಮ ದೇಶದಲ್ಲಿ ತಯಾರಾಗಿರುವಂತದ್ದನ್ನ ನಾವು ಖರೀದಿ ಮಾಡೋದಕ್ಕೆ ಆರಂಭ ಮಾಡಬೇಕು, ನಾವು ಬಳಸೋದಕ್ಕೆ ಆರಂಭ ಮಾಡಬೇಕು. ಟ್ರಂಪ್ನಂತ 100 ಜನ ಬಂದರು ಸಹಿತ ಅವರ ನಡವನ್ನ ಮುರಿಬಹುದು ಎನ್ನುವಂಥದ್ದನ್ನ ಯುವಕರು ತೋರಿಸ್ಕೊಡ್ಬೇಕು. ಆದ್ರೆ ನಾವು ಏನ್ ಮಾಡ್ತಿದ್ದೇವೆ ಅನ್ನೋದನ್ನು ವಿಚಾರ ಮಾಡಬೇಕು. ಭಗತ್ ಸಿಂಗ್ ಮೇಲ್ಗಡೆ ಕೂತ್ಕೊಂಡು ವಿಚಾರ ಮಾಡಬಹುದು. ನಾವು ಯಾವ ದೇಶದವರ ವಿರುದ್ಧ ಹೋರಾಟ ಮಾಡಿದ್ವೋ ಅದೇ ದೇಶದವರ ಪೆಪ್ಸಿ, ಕೊಕೊಕೋಲಾ, ಸರಾಯಿ, ಗುಟ್ಕಾಗಳನ್ನು ಕುಡಿದು ನಮ್ಮ ಯುವಕರು ಹಾಳಾಗ್ತಿದಾರಂದ್ರೆ ಅವನ ಆತ್ಮ ನಿಜಕ್ಕೂ ದುಃಖವನ್ನು ಪಡ್ತದೆ. ನಾವು ಇವತ್ತೇ ಇಲ್ಲಿರುವಂತವ್ರು ಎಲ್ಲರೂ ಸಂಕಲ್ಪವನ್ನು ಮಾಡೋಣ. ಪೆಪ್ಸಿ, ಕೊಕೊಕೋಲಾ, ಸರಾಯಿ, ಗುಟ್ಕಾಗಳನ್ನು ಬಿಟ್ಟು ದುಶ್ಚಟ ಮುಕ್ತರಾಗಿ ನಮ್ಮ ಜೀವನವನ್ನು ನಾವು ನಡೆಸುವತ್ತ ದಾಪುಗಾಲನ್ನ ಇಡಬೇಕು. ಇವತ್ತು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿದೇಶಿ ವಸ್ತುಗಳನ್ನ ತಿರಸ್ಕಾರ ಮಾಡಿ ನಮ್ಮ ಸ್ವದೇಶದ ವಸ್ತುಗಳನ್ನ ಆರಂಭ ಮಾಡಿದಾಗ ಮಾತ್ರ, ಬಳಸೋದಕ್ಕೆ ಆರಂಭ ಮಾಡಿದಾಗ ಮಾತ್ರ ಭಗತ್ ಸಿಂಗ್ನಂತ ಅದೆಷ್ಟೋ ಕ್ರಾಂತಿಕಾರಿಗಳ ಮನಸ್ಸಿಗೆ, ಆತ್ಮಕ್ಕೆ ಶಾಂತಿ ಸಿಗೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೇಳ್ತಾ, ಭಗತ್ ಸಿಂಗ್ನಂತ ಅನೇಕ ಯುವಕರು ಅವನ ಬಗ್ಗೆ ಹೇಳ್ತಾ ಹೋದ್ರೆ, 24ನೇ ವಯಸ್ಸಿಗೆ ಪ್ರಾಣವನ್ನು ಬಿಟ್ಟವನ ಬಗ್ಗೆ ಹೇಳ್ತಾ ಹೋದ್ರೆ 24 ತಾಸು ಹೇಳಬಹುದು. ಆದ್ರೆ ಸಮಯದ ಅಭಾವ ಇರೋದ್ರಿಂದಾಗಿ ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಮತ್ತೊಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋಣ ಅಂತ ಹೇಳ್ತಾ, ನಾವು ಹಾಲಿಗೆ ಹೆಪ್ಪನ್ನು ಹಾಕಬಹುದು, ಉಪ್ಪನ್ನು ಹಾಕಬಹುದು. ನಾವು ಹಾಲಿಗೆ ಹೆಪ್ಪನ್ನು ಹಾಕಬಹುದು, ಉಪ್ಪನ್ನು ಹಾಕಬಹುದು. ಹಾಲಿಗೆ ಹೆಪ್ಪನ್ನು ಹಾಕಿದ್ರೆ ಹಾಲು ಮೊಸರಾಗುತ್ತೆ, ಮೊಸರು ಮಜ್ಜಿಗೆ ಆಗುತ್ತೆ, ಮಜ್ಜಿಗೆ ಬೆಣ್ಣೆ ಆಗುತ್ತೆ, ಬೆಣ್ಣೆ ತುಪ್ಪವಾಗುತ್ತೆ. ಅದೇ ನಾವು ಹಾಲಿಗೆ ಉಪ್ಪನ್ನು ಹಾಕಿದಾಗ ಕ್ಷಣಾರ್ಧದಲ್ಲಿ ಒಡೆದು ಹೋಗಿ ಅದು ಯಾವುದಕ್ಕೂ ಕೂಡ ಉಪಯೋಗ ಬರೋದಿಲ್ಲ. ಆದ್ರೆ ಇವತ್ತಿನ ದಿವಸ ಭಗತ್ ಸಿಂಗ್ ಯುವಸೇನೆಯ ತಾವರಗೇರಿಯ ನನ್ನೆಲ್ಲ ಸಹೋದರರು ನಿಮ್ಮೆಲ್ಲರ ಬದುಕಿಗೆ ಹಾಲಿಗೆ ಬದುಕಿಗೆ ಉಪ್ಪನ್ನು ಹಾಕ್ತಿಲ್ಲ, ಹೆಪ್ಪನ್ನು ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ಬೇಕನ್ನುವಂತ ಮಾತನ್ನು ಹೇಳ್ತಾ, ನಾವು ದೇಶ ಸೇವೆ ಮಾಡೋದಾದ್ರೆ ಇವತ್ತಿನ ಕಾಲಕ್ಕೆ ಗಲ್ಲಿಗೇರಬೇಕಾದಂತ ಅವಶ್ಯಕತೆ ಇಲ್ಲ, ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ, ಭಗತ್ ಸಿಂಗ್ನಂತೆ ಈ ದೊಡ್ಡ ದೊಡ್ಡ ವಿಚಾರಗಳನ್ನು ಮಾಡುವಂತ ಅವಶ್ಯಕತೆ ಇಲ್ಲ. ನಾವು ದೇಶ ಸೇವೆ ಮಾಡೋದೇ ಆದ್ರೆ ವಿದೇಶಿ ವಸ್ತುಗಳನ್ನ ತಿರಸ್ಕಾರ ಮಾಡಿ ನಮ್ಮ ದೇಶದಲ್ಲಿ ತಯಾರಾಗಿರುವಂತಹ ವಸ್ತುಗಳನ್ನ ಖರೀದಿ ಮಾಡೋಣ. ಒಂದೆರಡು ಹೆಜ್ಜೆ ಮುಂದೆ ಹೋಗಿ ಪೆಪ್ಸಿ, ಕೋಕೋ ಕೋಲಾ ಸರಾಯಿಯನ್ನು ಬಿಟ್ಟು ಒಂದೆರಡು ಹೆಜ್ಜೆ ಮುಂದೆ ಹೋಗಿ ನಮ್ಮದೇ ದೇಶದ ರೈತರು ಬೆಳೆದಿರುವಂತಹ ಎಳನೀರನ್ನ ಕುಡಿಯೋಣ. ಇನ್ನೊಂದು ಎರಡು ಹೆಜ್ಜೆ ಮುಂದೆ ಹೋಗಿ ನಮ್ಮದೇ ದೇಶದ ರೈತರು ಬೆಳೆದಿರುವಂತಹ ಕಬ್ಬಿನ ಹಾಲನ್ನು ಕುಡಿಯುವಂತ ಸಂಕಲ್ಪವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ನಾವೆಲ್ಲರೂ ದೇಶ ಸೇವೆ ಮಾಡೋದು ಅಂದ್ರೆ ಹಿಂಗೆ. ಇನ್ನು ನಮಗೆ ದೇಶ ಸೇವೆ ಅದನ್ನು ಮಾಡೋಕ್ಕಾಗೋದಿಲ್ಲ ಅಂದ್ರೆ ಭಗತ್ ಸಿಂಗ್ ಯುವ ಸೇನೆ ತಾವರಗೇರಿ ಅಂತ ಸಹೋದರಿಗೆ ನೀವು ಒಳ್ಳೆ ಕೆಲಸವನ್ನ ಮಾಡ್ತಿದೀಯಪ್ಪ ಅಂತೇಳಿ ಬೆನ್ನು ಚಪ್ಪರಿಸಿದ್ರೆ ಸಾಕು, ಅದು ಸಹಿತ ಇವತ್ತಿನ ಕಾಲಕ್ಕೆ ದೇಶ ಸೇವೆನೆ ಅನ್ನುವಂಥ ಮಾತನ್ನು ಹೇಳ್ತಾ ಒಂದು ಮಾತಿದೆ, ಮೂರು ಸಾಗರ ನೂರು ಮಂದಿರ ದೈವ ಶಾಸ್ತ್ರ ಇದ್ದೊಡೆ, ಗಂಗೆ ಇದ್ದೊಡೆ, ಗಿರಿ ಹಿಮಾಲಯಗಳು ಇದ್ದೊಡೆ, ವೇದ ಇದ್ದೊಡೆ, ಭೂಮಿ ಇದ್ದೊಡೆ ಏನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದಾರೆ ಅಂತ. ನಮ್ಮಲ್ಲಿ ದೊಡ್ಡದಾದಂತ ಘನ ಪರಂಪರೆ ಇದೆ, ಮೂರು ಸಾಗರ ಇದೆ, ನೂರು ಮಂದಿರ ಇದೆ, ಕೋಟ್ಯಾಂತರ ದೇವತೆಗಳಿದ್ದಾರೆ, ಎಲ್ಲವೂ ನಮ್ಮ ದೇಶದಲ್ಲಿದೆ. ಆದ್ರೆ ಈ ದೇಶದ ಯುವಕರು ಮಾತ್ರ ನಾವು ಮಲಗಿ ನಿದ್ರೆಯನ್ನ ಮಾಡ್ತಿದ್ದೀವಿ. ಆ ನಿದ್ರೆಯಿಂದ ಎದ್ದು ಇವತ್ತಿಗೆ ತಾವರಗೇರಿಯ ನನ್ನೆಲ್ಲ ಸಹೋದರರು ಹೆಂಗ್ ಎದ್ದು ನಿಂತು ಭಗತ್ ಸಿಂಗ್ನ ಪ್ರತಿಮೆಯನ್ನ ಮಾಡಿ, ಭಗತ್ ಸಿಂಗ್ ಬರೀ ಪಂಜಾಬ್ನಲ್ಲಿ ಮಾತ್ರವಲ್ಲ ತಾವರಗೇರಿಯಲ್ಲೂ ಜೀವಂತವಾಗಿ ನಮ್ಮೆಲ್ಲರ ಮುಖದಲ್ಲಿ ಭಗತ್ ಸಿಂಗ್ ಕಾಣ್ತಾನೆ ಅನ್ನುವಂಥದ್ದನ್ನ ಎಲ್ರಿಗೂ ತೋರಿಸಿಕೊಟ್ಟಿದಾರಲ್ಲ, ಆ ದಿಕ್ಕಿನಲ್ಲಿ ನಾವೆಲ್ಲರೂ ಸಾಗುವಂತವರಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇಷ್ಟು ಸಣ್ಣವನ ಮಾತುಗಳನ್ನು ಶಾಂತ ರೀತಿಯಿಂದ ಆಲಿಸಿದಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು.